ಕಲ್ಕಾರು ಕುಟುಂಬಸ್ಥರ ಶ್ರೀ ನಾಗದೇವರ, ಶ್ರೀ ಮಹಮ್ಮಾಯ ಅಮ್ಮನವರ, ಶ್ರೀ ಅಣ್ಣಪ್ಪ ಪಂಜುರ್ಲಿ, ಕಲ್ಲುರ್ಟಿ ಪಂಜುರ್ಲಿ ಹಾಗೂ ಪರಿವಾರ ಪ್ರತಿಷ್ಠಾ ಬ್ರಹ್ಮಕಲಶಾಭಿಷೇಕ. ಬಂಟ್ವಾಳ ತಾಲೂಕಿನ ಮಂಚಿ ಗ್ರಾಮದ ಕಲ್ಕಾರು ಎಂಬಲ್ಲಿ ಕಲ್ಕಾರು ಕುಟುಂಬಸ್ಥರ ನೂತನವಾಗಿ ನಿರ್ಮಿಸಿರುವ ಚಿತ್ರಕೂಟದಲ್ಲಿ ನಾಗದೇವರ ಮತ್ತು ದೈವಸ್ಥಾನಗಳಲ್ಲಿ ಶ್ರೀ ಮಹಮ್ಮಾಯ ಅಮ್ಮನವರ, ಶ್ರೀ ಅಣ್ಣಪ್ಪ ಪಂಜುರ್ಲಿ, ಕಲ್ಲುರ್ಟಿ ಪಂಜುರ್ಲಿ ಹಾಗೂ ಪರಿವಾರ ದೈವದ ಪ್ರತಿಷ್ಠಾ ಬ್ರಹ್ಮಕಲಶಾಭಿಷೇಕವು ದಿನಾಂಕ 21-4-2024ನೇ ರವಿವಾರ ಬೆಳಗ್ಗೆ 9:45ರಿಂದ 10:25ರ ಮಿಥುನ ಲಗ್ನದಲ್ಲಿ ಬ್ರಹ್ಮಶ್ರೀ ಬಡಾಜೆ ಗೋಪಾಲಕೃಷ್ಣ ತಂತ್ರಿಗಳ ದಿವ್ಯ ಹಸ್ತದಲ್ಲಿ ಜರುಗಲಿದೆ ಎಂದು ಕಲ್ಕಾರು ದೈವ ದೇವರುಗಳ ಕಾರ್ಯಕಾರಿ ಸಮಿತಿಯ ಅಧ್ಯಕ್ಷರಾದ ಕೆ ಸೀತಾರಾಮ ರೈ ಸವಣೂರು ತಿಳಿಸಿದರು. ಸುಮಾರು 30 ವರ್ಷಗಳ ಹಿಂದೆ ಬಾಲಕೃಷ್ಣ ರೈ ಚೊಕ್ಕಾಡಿ ಅವರ ಮುಂದಾಳತ್ವದಲ್ಲಿ ಕುಟುಂಬದ ಹಿರಿಯರಾದ ದುಗ್ಗಪ್ಪ ಶೆಟ್ಟಿ ಕೆಂಜಿಲ, ಶಿವಪ್ಪ ಶೆಟ್ಟಿ ಎಲದರ ಭಾವ, ಜತ್ತಪ್ಪ ಆಳ್ವ ಕಲ್ಕಾರು, ನಾರಾಯಣ ಅಡ್ಯಂತಾಯ ಕಲ್ಕಾರು, ಬಿರ್ಮಣ್ಣ ಶೆಟ್ಟಿ ಹಂಕರ್ಜಾಲು.
ಆತ್ಮೀಯರೇ, ತಮ್ಮ ಕಲ್ಕಾರ ಕುಟುಂಬದ ದೈವ ದೇವರುಗಳ ಬಗ್ಗೆ ತಮಗೆ ಹೇಳುವುದು ಅಂತಾದರೆ, ಸುಮಾರು 1.5 ಎಕರೆ ಜಾಗದಲ್ಲಿ ಕಲ್ಕಾರ ಕುಟುಂಬಸ್ಥರ ದೈವ ದೇವರುಗಳ ವ್ಯವಸ್ಥೆಗಳನ್ನು ನಾವೆಲ್ಲ ಮಾಡಿಕೊಂಡು ಇದ್ದೇವೆ. ಅದರಲ್ಲಿ ಸುಮಾರು ಹಿರಿಯರಿಗೆ ಬಳಸತಕ್ಕಂಥ ಒಂದು ಹಿರಿಯರ ಮನೆ ಅಂತ ಹೇಳುವಂಥ ಒಂದು ಮನೆಯನ್ನು ಕಟ್ಟಿಕೊಂಡು ಸಮಾರಂಭ ಮಾಡಲಿಕ್ಕೆ ಸರಿಯಾಗಿ ಒಂದು ಸ್ಟೇಜನ್ನು ಕೂಡ ನಿರ್ಮಿಸಿಕೊಂಡು 3 ದೈವ ದೇವರುಗಳ ಕಲ್ಲುರ್ಟಿ ಪಂಜುರ್ಲಿ ಮತ್ತು ಅಣ್ಣಪ್ಪ ಪಂಜುರ್ಲಿ ಮತ್ತು ಕುಟುಂಬದ ನಾಗದೇವರು ದೈವಗಳ ಪ್ರತಿಷ್ಠಾ ಇದರದ್ದು ಎಲ್ಲ ವ್ಯವಸ್ಥೆಗಳನ್ನು ಸುಮಾರು 30 ವರ್ಷಗಳ ಹಿಂದೆ ನನ್ನ ಅಣ್ಣ ದಿವಂಗತ ಬಾಲಕೃಷ್ಣಯ್ಯವರ ನಾಯಕತ್ವದಲ್ಲಿ ಈ ಕಲ್ಕಾರಿನ ಹಿರಿಯರೆಲ್ಲ ಸೇರಿ ಸುಮಾರು 6 ಬೇರೆ ಬೇರೆ ವಿಭಾಗಗಳಿವೆ. ಆ 6 ವಿಭಾಗದ ಎಲ್ಲ ಹಿರಿಯರೆಲ್ಲ ಸೇರಿಕೊಂಡು ಬಾಲಕೃಷ್ಣಯ್ಯ ನಾಯಕತ್ವದಲ್ಲಿ ಇದನ್ನು ಆ ದಿನ ನಾವು ಬ್ರಹ್ಮಕಲಶ ಮಾಡಿ ಇದನ್ನು ದೈವಕ್ಕೆ ಅರ್ಪಿಸಿದ್ದೇವೆ. ಆನಂತರ ಇವತ್ತಿನವರೆಗೂ ಪ್ರತಿ ವರ್ಷ ಈ ದೈವದ ಕೋಲವನ್ನು ನಡೆಸಿಕೊಂಡು ಬಂದು ಇತ್ತೀಚಿನ ಒಂದು 2 ತಿಂಗಳು 3 ತಿಂಗಳ ಹಿಂದೆ ನಮ್ಮ ಸ್ನೇಹಿತರು ಮತ್ತು ಹಿರಿಯರೆಲ್ಲ ಸೇರಿಕೊಂಡು 30 ವರ್ಷ ಆಯಿತು, ಇನ್ನೊಮ್ಮೆ ಜೀರ್ಣೋದ್ಧಾರದ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ದಕ್ಕೋಸ್ಕರ ನಾವು ಈಗಾಗಲೇ ಹಿಂದಿನ ಭೂತ ದೇವಸ್ಥಾನಗಳನ್ನು ಹಾಕಿ ಈಗ ಹೊಸದಾಗಿ ಈ ಒಂದು ದೇವಸ್ಥಾನಗಳನ್ನು ಸುಮಾರು 35 ದಿನಗಳ ಒಳಗೆ ನಾವು ಇದನ್ನು ಮಾಡ್ತಾ ಇದ್ದೇವೆ. ಇದು ನಾಳ್ದು 21ನೇ ತಾರೀಕಿಗೆ ಉದ್ಘಾಟನೆಗೊಳ್ಳಲಿದೆ. ಅದೇ ದಿವಸ ಬ್ರಹ್ಮಕಲಶ ಮಾಡಿ ಸಂಜೆ ದೈವಗಳ ನೇಮೋತ್ಸವ ಕೂಡ ನಡೀತದೆ. ಹೆಚ್ಚಿನ ಜನರು ಇದರಲ್ಲಿ ಭಾಗವಹಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.